ಇವತ್ತಿನ ಟಾಪಿಕ್ ಕ್ಯಾಂಡಲ್ ಸ್ಟಿಕ್ ಅಂದರೆ ಏನು? Stock Market, ಫಾರೆಕ್ಸ್, ಕ್ರಿಪ್ಟೋ ಇವುಗಳಲ್ಲಿ ಬೆಲೆ, ಪ್ರೈಸ್ ಹೇಗೆ ಬದಲಾಯಿತು ಅನ್ನೋದನ್ನು ತೋರಿಸುವ ಒಂದು ಚಾರ್ಟ್ ವಿಧಾನ. ಇದನ್ನು ಕ್ಯಾಂಡಲ್ ಸ್ಟಿಕ್ ಅಂತ ಕರೆಯುತ್ತಾರೆ, ಏಕೆಂದರೆ ಅದು ಮೇಣಬತ್ತಿ ಅಂದರೆ ಕ್ಯಾಂಡಲ್ ಹೋಲುತ್ತದೆ. ಕ್ಯಾಂಡಲ್ ಸ್ಟಿಕ್ ಭಾಗಗಳು. ಒಂದು ಕ್ಯಾಂಡಲ್ ಸ್ಟಿಕ್ ನಾಲ್ಕು ಮುಖ್ಯ ಬೆಲೆಗಳನ್ನು ತೋರಿಸುತ್ತದೆ. ಓಪನ್ ಪ್ರೈಸ್, ಆ ಸಮಯಕ್ಕೆ ಮಾರ್ಕೆಟ್ ಆರಂಭದ ಬೆಲೆ. ಕ್ಲೋಸಿಂಗ್ ಪ್ರೈಸ್, ಆ ಸಮಯಕ್ಕೆ ಮಾರ್ಕೆಟ್ ಮುಕ್ತಾಯವಾದ ಬೆಲೆ. ಹೈ ಪ್ರೈಸ್, ಆ ಸಮಯದಲ್ಲಿ ತಲುಪಿದ ಅತಿ ಹೆಚ್ಚು ಬೆಲೆ. ಲೋ ಪ್ರೈಸ್, ಆ ಸಮಯದಲ್ಲಿ ತಲುಪಿದ ಅತಿ ಕಡಿಮೆ ಬೆಲೆ. ಕಲರ್ ಅರ್ಥ: Green candle bullish, close open ಬೆಲೆ ಏರಿದೆ, ಬಯರ್ ಶಕ್ತಿ. Red candle bearish, close open ಬೆಲೆ ಇಳಿದೆ, ಸೆಲ್ಲರ್ ಶಕ್ತಿ. Doji candle open close buyers ಮತ್ತು ಸೆಲ್ಲರ್ಸ್ ಸಮಾನ ಶಕ್ತಿ. ಕ್ಯಾಂಡಲ್ ಸ್ಟಿಕ್ ಉಪಯೋಗ: ಮಾರ್ಕೆಟ್ ಟ್ರೆಂಡ್ ಅರ್ಥ ಮಾಡಿಕೊಳ್ಳಲು, ಅಪ್ ಟ್ರೆಂಡ್, ಡೌನ್ ಟ್ರೆಂಡ್ ಗುರುತಿಸಲು ಸಹಾಯ ಮಾಡುತ್ತದೆ. ಎಂಟ್ರಿ ಆ್ಯಂಡ್ ಎಕ್ಸಿಟ್ ಪಾಯಿಂಟ್ಸ್, ಸರಿಯಾದ ಸಮಯದಲ್ಲಿ ಖರೀದಿ ಮತ್ತು ಮಾರಾಟ ನಿರ್ಧರಿಸಲು. ಬಯರ್ ಸೆಲ್ಲರ್ ಶಕ್ತಿ, ಯಾರು ಹೆಚ್ಚು ಶಕ್ತಿಶಾಲಿ ಅಂತ ತಿಳಿಯಲು. Price action trading ಫೌಂಡೇಶನ್ ಆಗಿ ಬಳಸಲು ಮುಖ್ಯ ಸಾಧನ. ಕ್ಯಾಂಡಲ್ ಸ್ಟಿಕ್ ಅರ್ಥ: ಸರಳವಾಗಿ ಹೇಳಿದರೆ, ಕ್ಯಾಂಡಲ್ ಸ್ಟಿಕ್ ಒಂದು ಸಮಯದ ಮಾರ್ಕೆಟಿನ ಕತೆ. ಕ್ಯಾಂಡಲ್ ಸ್ಟಿಕ್ ಅಂದರೆ ಒಂದು ಸಮಯದಲ್ಲಿ, ಉದಾಹರಣೆ ಒಂದು ದಿನ, ಒಂದು ಗಂಟೆ, ಐದು ನಿಮಿಷ. ಓಪನ್, ಹೈ, ಲೋ, ಕ್ಲೋಸ್ ಬೆಲೆಗಳನ್ನು ತೋರಿಸುವ ಚಾರ್ಟ್ ರಿಪ್ರೆಸೆಂಟೇಷನ್ಸ್. ಉದಾಹರಣೆ, ಗ್ರೀನ್ ಕ್ಯಾಂಡಲ್ ಯಾವಾಗ ಆಗುತ್ತೆ? ನೂರು ರೂಪಾಯಿ ಓಪನ್ನು, ಹೈ ಹೋಗಿದ್ದು ಒಂದೂರ ಇಪ್ಪತ್ತು, ಲೋ ಆಗಿದ್ದು ತೊಂಬತ್ತೈದು, ಕ್ಲೋಸ್ ಆಗಿದ್ದು ಒಂದೂರ ಹದಿನೈದು. ನೆನಪಿಡಿ, ಓಪನ್ ಪ್ರೈಸ್ಗಿಂತ ಕ್ಲೋಸಿಂಗ್ ಪ್ರೈಸ್ ಜಾಸ್ತಿ ಆದರೆ ಅದು ಗ್ರೀನ್ ಕ್ಯಾಂಡಲ್ ಆಗುತ್ತೆ. ನೆನಪಿಡಿ, ಓಪನ್ ಪ್ರೈಸ್ಗಿಂತ ಕ್ಲೋಸಿಂಗ್ ಪ್ರೈಸ್ ಜಾಸ್ತಿ ಆದರೆ ಅದು ಗ್ರೀನ್ ಕ್ಯಾಂಡಲ್ ಆಗುತ್ತೆ. ಉದಾಹರಣೆ two, red candle bearish, open ಆಗಿದ್ದು ಎರಡು ನೂರು, ಹೈ ಹೋಗಿದ್ದು ಎರಡುನೂರ ಹತ್ತು, ಲೋ ಆಗಿದ್ದು ಒಂದುನೂರ ಎಂಬತ್ತು, ಕ್ಲೋಸ್ ಆಗಿದ್ದು ಒಂದುನೂರ ಎಂಬತ್ತೈದು. ನೆನಪಿಡಿ, ಓಪನ್ ಪ್ರೈಸ್ಗಿಂತ ಕ್ಲೋಸಿಂಗ್ ಪ್ರೈಸ್ ಕಮ್ಮಿ ಆದರೆ ಅದು ರೆಡ್ ಕ್ಯಾಂಡಲ್ ಆಗುತ್ತೆ. ನೆನಪಿಡಿ, ಓಪನ್ ಪ್ರೈಸ್ಗಿಂತ ಕ್ಲೋಸಿಂಗ್ ಪ್ರೈಸ್ ಕಮ್ಮಿ ಆದರೆ ಅದು ರೆಡ್ ಕ್ಯಾಂಡಲ್ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಈ ಚಾನಲ್ಲಿ only trading, investment, mindset video ಬರುತ್ತೆ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.